ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel ಗೃಹಿಣಿ ಲೋಕ. ದಯವಿಟ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ವಿಡಿಯೋಗಳಲ್ಲಿ ಮುಂದುವರೆದ ಭಾಗ ಈ ಒಂದು ವಿಡಿಯೋ ಕೂಡ. ಈ ಒಂದು ವಿಡಿಯೋದಲ್ಲಿ ನಾನು ಕಳಸಕ್ಕೆ ಏನನ್ನು ತುಂಬಿಸ್ಬೇಕು, ಯಾವ ಕಳಸ ಅತ್ಯಂತ ಶ್ರೇಷ್ಠವಾದ ಕಳಸ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಸ ಪ್ರತಿಷ್ಠಾಪನೆ ತುಂಬ ಮಹತ್ವವಾದ ಕೆಲಸ. ಈ ಒಂದು ಕಳಸಕ್ಕೆ ನಾವು ಏನನ್ನು ಹಾಕಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಲಕ್ಷ್ಮಿಗೆ ಪ್ರಿಯವಾದಂಥ ಕೆಲವು ವಸ್ತುಗಳನ್ನು ಕಳಸದಲ್ಲಿ ಹಾಕೋದ್ರಿಂದ ಸಾಕ್ಷಾತ್ ತಾಯಿಯ ಒಂದು ಕೃಪೆ ದೊರೆಯುತ್ತೆ, ಅಥವಾ ಸಾಕ್ಷಾತ್ ತಾಯಿ ಬಂದು ನೆಲೆಸ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಆ ವಸ್ತುಗಳೆಲ್ಲ ಯಾವ್ದ್ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ರೀತಿ ತಾಂತ್ರಿಕ ವಿದ್ಯೆ ಅಂತಲೇ ಹೇಳ್ಬೋದು. ಯಾಕಂದರೆ ತಾಯಿನ ಹೊಲಿಸ್ಕೊಳ್ಳೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಸೊ ಆ ಕಾರಣಕ್ಕೋಸ್ಕರ ತಾಯಿಗೆ ಇಷ್ಟವಾದಂಥ ಕೆಲವೊಂದು ವಸ್ತುಗಳನ್ನ ನಾವು ಕಳಸದಲ್ಲಿ ಹಾಕೋದ್ರಿಂದ ಅಥವಾ ಮನೆಯಲ್ಲಿ ಇಡೋದ್ರಿಂದ ಆ ತಾಯಿ ಮನೆಗೆ ಬರ್ತಾಳೆ ಅನ್ನೋ ನಂಬಿಕೆ ಇದೆ. ಸೊ ಆ ಕಾರಣಕ್ಕೋಸ್ಕರ ಕಳಸಕ್ಕೆ ಕೆಲವೊಂದು ವಸ್ತುಗಳನ್ನ ತಪ್ಪದೇ ಹಾಕಬೇಕು ಅಂತ ಹೇಳ್ತಾರೆ. ಅವೆಲ್ಲ ವಸ್ತುಗಳು ಯಾವುದು, ಯಾವ ರೀತಿ ಹಾಕಬೇಕು? ಯಾಕಂದರೆ ಕಳಸಗಳಲ್ಲೂ ಮೂರು ರೀತಿಯಾಗಿ ಕಳಸಗಳನ್ನ ಕೂರಿಸ್ತಾರೆ. ಅದು ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಕೆಲವರು ನಾರ್ಮಲ್ ಬಿಂದಿಗೆನ ಕೂರಿಸ್ತಾರೆ, ಬರೀ ಒಂದು ಬಿಂದಿಗೆನ ಕೂರಿಸ್ತಾರೆ, ಅದನ್ನು ಒಂದು ಕಳಸ ಅಂತ ಹೇಳ್ಬೋದು. ಅಂದರೆ ಒಂದೇ ಬಿಂದಿಗೆಯಲ್ಲಿ ಮೇಲೆ ಕಾಯಿನ ಇಟ್ಟು ಅದಕ್ಕೆ ಮುಖವಾಡನ ಹಾಕಿ ಅದಕ್ಕೇ ಸೀರೆ ಉಡಿಸಿ ಪೂಜೆನ ಮಾಡ್ತಾರೆ. ಇನ್ನು ಕೆಲವರು ಬಿಂದಿಗೆ ಮೇಲೆ ಒಂದು ಚಮ್ನ ಇಟ್ಟು ಅದ್ರ ಮೇಲೆ ಒಂದು ಕಾಯಿನ ಇಟ್ಟು ಅದಕ್ಕೆ ಸೀರೆನ ಉಡಿಸಿ ಅಲಂಕಾರ ಮಾಡಿ ಅದ್ರ ಕೆಳಗಡೆ ದೈವಿಕ ಕಳಸವನ್ನು ಇಟ್ಟು ಒಟ್ಟಾರೆ ಮೂರು ಕಳಸವಾಗಿ ಕೂಡ ಕೆಲವರು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಬರೀ ಕಳಸ, ಪುಟ್ಟದಾದ ಕಳಸವನ್ನೇ ಇಟ್ಟು ಅದಕ್ಕೆ ಬ್ಲೌಸ್ ಪೀಸಿಂದ ಅಲಂಕಾರ ಮಾಡಿ ನಾರ್ಮಲ್ ಪ್ರತಿದಿನ ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ರೀತಿ ಪೂಜೆನ ಮಾಡ್ತಾರೆ. ಬಟ್ ಏನಪ್ಪ ಅಂದರೆ ಕೆಲವೊಂದು ತಟ್ಟೆಗಳನ್ನ ಜೋಡಿಸ್ತಾರೆ, ಮನೆಗೆ ಮುತ್ತೈದೆಯರನ್ನ ಕರೆಸ್ತಾರೆ. ಈ ರೀತಿಯಾಗಿ ಸಿಂಪಲ್ ಸಿಂಪಲ್ ಆಗಿ ಅಥವಾ ಅವ್ರವ್ರದ್ದೇ ರೀತಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಬೋದು. ಆದರೆ ವರಮಹಾಲಕ್ಷ್ಮಿ ವ್ರತ ಅಲ್ವಾ, ಸೊ ಸ್ವಲ್ಪ ವಿಶೇಷತೆ ಇರಲೇಬೇಕು. ನಾರ್ಮಲಾಗಿ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೂ ಡೈಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸ ಪ್ರತಿಷ್ಠಾಪನೆ ಮಾಡೋದಕ್ಕೂ ತುಂಬ ವಿಶೇಷ ಇದೆ. ಯಾಕಂದರೆ ಅವತ್ತು ತಾಯಿ ಬೇಗ ಒಲಿತಾಳೆ. ಸೊ ಹಾಗಾಗಿ ನಾವು ಎಷ್ಟು ಜಾಗರೂಕತೆಯಿಂದ ಅಥವಾ ಎಷ್ಟು ಅವಳನ್ನ ಒಲಿಸ್ಕೋಬೇಕು ಅಂತ ಪ್ರಯತ್ನವನ್ನು ಮಾಡ್ತಿರ್ತೀವಿ ಅಂದರೆ ಅದೇ ಪ್ರಕಾರ ಕಳಸಕ್ಕೆ ಕೆಲವೊಂದು ವಸ್ತುಗಳನ್ನ ಹಾಕೋದ್ರಿಂದ ತಾಯಿ ಕೂಡ ಬರ್ತಾಳೆ, ಪ್ರಸನ್ನಳಾಗ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗಾದರೆ ಏನು ಫಸ್ಟು ಕಳಸಕ್ಕೆ ಹಾಕೋದು ಅನ್ನೋದಾದರೆ, ಬರೀ ಬಿಂದಿಗೆಯನ್ನು ಇಟ್ಟು ಪೂಜೆ ಮಾಡ್ತೀನಿ ಅನ್ನೋರು, ಅಂದರೆ ಒಂದೇ ಒಂದು ತಾಮ್ರದ ಬಿಂದಿಗೆ ಅಥವಾ ಕಂಚಿನ ಬಿಂದಿಗೆನ ಇಟ್ಟು ನಾನು, ಅಥವಾ ಸಿಲ್ವರ್ ಬಿಂದಿಗೆನೇ ಆಗಿರ್ಬೋದು, ಇಟ್ಟು ಪೂಜೆ ಮಾಡ್ತೀನಿ ಅನ್ನೋರು, ಅದಕ್ಕೆ ನೀವು ಬೆಳಿಗ್ಗೆ ಎದ್ದಾಗ ಅಂದರೆ ಕಳಸವನ್ನು ಇಡೋ ಮುಂಚೆಗೆ, ಪ್ರತಿಷ್ಠಾಪನೆ ಮಾಡೋ ಮುಂಚೆಗೆ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಬೆಳಿಗ್ಗೆ ಎದ್ದು ತಲೆ ಸ್ನಾನ ಮಾಡಿಕೊಂಡು ಆ ಒಂದು ಬಿಂದಿಗೆಯನ್ನು ಸ್ವಚ್ಛ ಮಾಡಿ ನಿಮ್ಮ ಮನೆ ಅಕ್ಕಪಕ್ಕ, ಈ ಸಿಟಿಗಳಲ್ಲಿ ಆಗೋದಿಲ್ಲ, ಅಥವಾ ಸಿಟಿಗಳಲ್ಲಿ ನಿಮಗೆ ಅನುಕೂಲ ಇದೆ ಅಂದರೆ ಹೊರಗಡೆಯಿಂದ ನೀರನ್ನ ತರೋದು, ಅಂದರೆ ಗಂಗೆ ಪೂಜೆ ಮಾಡಿಕೊಂಡು ನೀರನ್ನ ತರೋದು, ಆ ಪ್ರಕಾರ ನೀವು ಅಲ್ಲಿ ಹೋಗಿ ಒಂದು ಬೋರ್ವೆಲ್ ಹತ್ರ ಆದರೂ ಅಥವಾ ಬಾವಿ ಹತ್ರ ಆದರೂ ಅಥವಾ ಒಂದು ಸಣ್ಣದಾದ ನಲ್ಲಿ ಇದ್ರೂ ಪರವಾಗಿಲ್ಲ, ಅಥವಾ ನಿಮ್ಮ ಮನೆಯಲ್ಲೇ ನಲ್ಲಿನ ಚೆನ್ನಾಗಿ ಹುಣಸೆಹಣ್ಣು ಹುಳಿ ಹಾಕಿ ತೊಳೆದು ಅದಕ್ಕೆ ನೀವು ಒಂದು ಅರ್ಶಿಣದ ಗಂಟು ಬರುತ್ತೆ, ಸಾರಿ ಅರ್ಶಿಣದ ಬಟ್ಟೆಯಲ್ಲಿ ನಾವು ಸ್ವಲ್ಪ ಅಕ್ಷತೆನ ಹಾಕಿ ಆ ಒಂದು ಗಂಟನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದನ್ನು ಗಂಗೆ ಪೂಜೆ ಯಾವ ರೀತಿ ಮಾಡಬೇಕು ಅಂತ ಬೇಕಾದ್ರೆ ನಾನು ಸಪ್ರೇಟ್ ಹೇಗೆ ತಿಳಿಸ್ಕೊಡ್ತೀನಿ. ಆ ಒಂದು ಗಂಟನ್ನು ಆ ಒಂದು ನಲ್ಲಿಗೆ ಅಥವಾ ಬಾವಿ ಕಟ್ಟೆಗೆ ಕಟ್ಬಿಟ್ಟು, ಅಥವಾ ಬೋರ್ವೆಲ್ ಇದ್ದರೆ ಬೋರ್ವೆಲ್ಗೆ ಕಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಾಕಿ ಹೂವನ್ನ ಮುಡಿಸಿ ಗಂಧಕಡ್ಡಿ ಪೂಜೆ ಮಾಡಿ ಮತ್ತು ಕರ್ಪೂರದಿಂದ ಪೂಜೆನ ಮಾಡಿ, ಅಂದರೆ ಅಲ್ಲಿಗೆ ಗಂಗೆ ಪೂಜೆ ಮಾಡ್ದಂಗೆ ಆಗುತ್ತೆ. ಆ ರೀತಿ ಪೂಜೆ ಮಾಡಿ ನಾವು ಅಲ್ಲಿಂದ ನೀರನ್ನ ತುಂಬಿಸ್ಕೊಂಡು ಮನೆಗೆ ಬರಬೇಕಾದ್ರೆ ಹೊಸ್ಲ ಹತ್ರ ನಾವು ಬಲಭಾಗ ಅಂದರೆ ಬಲಗಾಲನ್ನ ಇಟ್ಟು ಗಂಗೆನ ಒಳಗಡೆ ತಗೊಬರ್ತೀವಿ. ಅದು ತಂದ ನಂತರ ನಾವೇನು ಮಾಡ್ತೀವಿ, ಅದನ್ನು ಕಳಸ ಪ್ರತಿಷ್ಠಾಪನೆ ಮಾಡಿರೋ ಜಾಗದಲ್ಲಿ ಆ ಒಂದು ಬಿಂದಿಗೆನ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ. ಇದು ತುಂಬ ಅದ್ಭುತವಾದ, ವಿಶೇಷವಾದ, ಶ್ರೇಷ್ಠವಾದ ಕಳಸ ಅಂತಲೇ ಹೇಳ್ಬೋದು. ಅಂದರೆ ಹೊರಗಡೆಯಿಂದ ಗಂಗೆ ಪೂಜೆ ಮಾಡಿಕೊಂಡು ನೀರನ್ನ ತಂದು ಅದರಲ್ಲಿ ಕಳಸವನ್ನು ಇಡೋದು ತುಂಬ ಶ್ರೇಷ್ಠ. ಮೊದಲೇ ಜಾಗವನ್ನೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ, ಬೇಕಾದ್ರೆ ಅದನ್ನು ನಾನು ಸಪ್ರೇಟಾಗಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಸಿದ್ಧತೆನ ಮಾಡ್ಕೋಬೇಕಂತ. ಆ ಜಾಗನ ಸಿದ್ಧತೆ ಮಾಡಿ ಅಲ್ಲಿ ಆಲ್ರೆಡಿ ನೀವು ಮಣೆನ ಹಾಕಿ, ಮಣೆ ಮೇಲೆ ಒಂದು ಬಾಳೆ ಎಲೆ ಹಾಕಿ ಅದಕ್ಕೆ ಅಕ್ಕಿನ ಹರಡಿ ಅಲ್ಲಿ ಸ್ವಸ್ತಿಗೆಲ್ಲ ಬರೆದು ನೀವು ತಾಯಿನ ಕೂರ್ಸೋದಕ್ಕೆ ಸಿದ್ಧತೆ ಮಾಡಿಟ್ಕೊಂಡಿರ್ತೀರ. ಆ ಜಾಗದಲ್ಲಿ ನೀವು ಈ ತಂದಿರುವಂಥ ತುಂಬಿದ ಬಿಂದಿಗೆ ನೀರನ್ನ ಅದ್ರ ಮೇಲೆ ಇಟ್ಬಿಡಬೇಕು. ಒಮ್ಮೆ ಇಟ್ಟ ಮೇಲೆ ಅಳ್ಳಾಡಿಸ್ಬಾರ್ದು, ಜೋಪಾನ, ಇದು ನೆನ್ಪಿಟ್ಕೊಳ್ಳಿ. ಬಿಂದಿಗೆನ ತಂದು ಕರೆಕ್ಟಾಗಿ ನೋಡಿಕೊಂಡು ಇಡ್ತೀರ. ಇನ್ನು ಈ ತುಂಬಿದ ಬಿಂದಿಗೆಗೆ ಅಂದರೆ ಒಂದೇ ಒಂದು ಕಳಸವನ್ನು ಇಡ್ತಾ ಇದ್ದೀರಾ, ಅದಕ್ಕೆ ನೀವೇನು ಮಾಡಬೇಕು, ನೀವು ಯಾವ ರೀತಿ ನಲ್ಲಿಗೆ ಒಂದು ಅರ್ಶಿಣದ ಬಟ್ಟೆಯಲ್ಲಿ ಅಕ್ಷತೆನ ಹಾಕ್ಬಿಟ್ಟು ಗಂಟಿನ ಥರ ಮಾಡಿ, ಅಂದರೆ 9 ಎಳೆ ದಾರದಲ್ಲಿ ಗಂಟನ್ನ ಮಾಡಿ ನಲ್ಲಿಗೆ ಯಾವ ಥರ ಕಟ್ಟಿರ್ತೀರ ಅದೇ ಪ್ರಕಾರ ನೀವೇನು ಮಾಡಬೇಕು, ಈ ಒಂದು ಬಿಂದಿಗೆಗೂ ನೀವು ಈ ಒಂದು ಗಂಟನ್ನು ಕಟ್ಟಬೇಕಾಗುತ್ತೆ. ಇದರಿಂದ ನಾವು ಆ ನೀರು ಎಲ್ಲಿಂದನೇ ಬರಲಿ, ಯಾವ ಥರನೇ ತಂದಿರಲಿ, ಅಥವಾ ನಮ್ಮಲ್ಲಿ ಗೊತ್ತಿಲ್ಲದೆ ಏನಾದ್ರು ತಪ್ಪುಗಳಾಗಿದ್ರೂ ಅದನ್ನು ದೋಷ ನಿವಾರಣೆ ಮಾಡುತ್ತೆ. ಆ ರೀತಿಯಾಗಿ ಏನು ಮಾಡಿ, ನೀವು ಅಕ್ಷತೆ ತುಂಬಿರುವಂಥ ಯೆಲ್ಲೋ ಕಲರ್ ಬಟ್ಟೆನ ಗಂಟು ಮಾಡಿರ್ತೀರಲ್ಲ, ಆ ಒಂದು ದಾರವನ್ನು ಫಸ್ಟು ಬಿಂದಿಗೆಗೆ ಕಟ್ತೀರ. ಕಟ್ಟಾದಮೇಲೆ ಬಿಂದಿಗೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ, ಅಥವಾ ಗಂಧ ಇದ್ದರೆ ಗಂಧವನ್ನು ಹಚ್ಚಿ, ಅದ್ಮೇಲೆ ಅರಿಶಿನ ಕುಂಕುಮವನ್ನು ಹಚ್ಚಿ ತಪ್ಪದೇ ಒಂದು ತುಂಬಿದ ನೀರೊಳಗಡೆ ಅಕ್ಷತೆನ ಹಾಕಬೇಕಾಗತ್ತೆ. ಫಸ್ಟು ಅಕ್ಷತೆನ ಹಾಕಿ, ನಂತರ ಅರಿಶಿನ ಕುಂಕುಮನ ಹಾಕಿ, ಒಂದು ಪಚ್ಚ ಕರ್ಪೂರ ಹಾಕಿ, ಒಂದು ನಾಣ್ಯವನ್ನು ಹಾಕಿ, ಅದು ತಾಮ್ರದಾದರೆ ಒಳ್ಳೆಯದು, ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಚಿನ್ನ ಬೆಳ್ಳಿದಿದ್ದರೆ ಅದನ್ನು ನೀವು ವಸ್ತುವನ್ನು ನೀರೊಳಗಡೆ ಹಾಕಬೇಕು. ಒಂದು ಏಲಕ್ಕಿನ ಹಾಕಿ, ನಂತರ ಒಂದು ಲವಂಗವನ್ನು ಹಾಕಿ, ಇಷ್ಟು ವಸ್ತುವನ್ನು ನೀವು ಒಂದು ನೀರೊಳಗಡೆ ಹಾಕಬೇಕು. ಅದಾದ ನಂತರ ನೀವೇನು ಮಾಡಬೇಕು, ಅದ್ರ ಮೇಲ್ಗಡೆ ಈ ಒಂದು ಮಾವಿನ ಸೊಪ್ಪು ಒಂದು ಬಂಚಲು ಬರುತ್ತೆ, ಅದನ್ನು ನೀವು ಮಾವಿನ ಸೊಪ್ಪನ್ನ ಹಾಕಿ ಅದ್ರ ಮೇಲೆ ನೀವು ರೆಡಿ ಮಾಡಿರುವಂಥ ತೆಂಗಿನಕಾಯಿನ ಇಡಿ. ಅದಕ್ಕೆ ನೀವು ಮುಖವಾಡವನ್ನು ಹಾಕಿ ಸಿದ್ಧತೆನ ರೆಡಿನ ಮಾಡ್ಕೊಳ್ಬೋದು. ಆದರೆ ಯಾವುದೇ ಕಾರಣಕ್ಕೂ ನೀರು ತುಂಬಿರುವಂಥ ಕಳಸಕ್ಕೆ ಈ ಒಂದು ಖರ್ಜೂರ ಹಾಕೋದಾಗಲಿ ಕಲ್ಸಕ್ಕರೆ ಹಾಕೋದಾಗಲಿ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಹಾಳಾಗುತ್ತೆ. ಬೇಕಾದ್ರೆ ನೀವು ಈ ಒಂದು ಕಳಸಕ್ಕೆ ನೀವು ಗೋಮತಿ ಚಕ್ರ ಹಾಕ್ಬೋದು, ಇದು ಆಪ್ಷನ್ನು. ನೀವು ಹಾಕಿದ್ರೂ ಹೀಗೆ ಮೊದಲೇ ಹೇಳಿದ್ನಲ್ಲ ಅಷ್ಟು ವಸ್ತುಗಳನ್ನು ಹಾಕ್ಬೋದು, ಅಥವಾ 6 ಗೋಮತಿ ಚಕ್ರ, 6 ಕವಡೆಗಳು, ಮತ್ತು ಚಿಕ್ಕದಾದರೆ ಶಂಕು ಇದ್ದರೆ ಶಂಕು ಹಾಕ್ಬೋದು, ಅಥವಾ ಕಾಮಧೇನು, ಪುಟ್ಟದಾದ ಕಾಮಧೇನು ವಿಗ್ರಹ ಬರುತ್ತೆ, ಅದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಅದು ಕಂಚಿಂದಾಗಿರ್ಬೋದು, ಸಿಲ್ವರ್ದಾಗಿರ್ಬೋದು, ಪರವಾಗಿಲ್ಲ. ಅದನ್ನು ನೀವು ಬೇಕಾದ್ರೆ ಬಿಂದಿಗೆಯಲ್ಲಿ ನಿಧಾನವಾಗಿ ಒಳಗಡೆ ಕರೆಕ್ಟಾಗಿ ಹೋಗಿ ಕೂತ್ಕೊಳ್ಳೋ ಥರ ನೀವು ಇಡ್ಬೋದು. ಅಂದರೆ ತುಂಬಿದ ಬಿಂದಿಗೆ ಒಳಗಡೆ ಕೈ ಹಾಕಿದ್ರೆ ನೀರು ಆಚೆ ಬರುತ್ತೆ. ಸೊ ಹಾಗಾಗಿ ನೀವು ಸಣ್ಣ ಮೇಲೆ ಮೆಲ್ಲೆ ಬೇಕಾದ್ರೆ ನೀವು ಹಾಕ್ಬೋದು. ಅದು ಯಾವ ಥರ ಕೂತ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ನೀರು ಒಳಗಡೆ ಕೈ ಹಾಕಿದ್ರೆ ನೀರು ಆಚೆ ಬಂದುಬಿಡುತ್ತೆ. ಇಷ್ಟು ವಸ್ತುಗಳು ಬೇಕಾದ್ರೆ ನೀವು ಕಳಸದಲ್ಲಿ ಹಾಕಿ ನಂತರ ನೀವು ಕಳಸದ ಮೇಲೆ ಮಾವಿನ ಎಲೆ ಹಾಕಿ ಕಾಯಿನ ಇಟ್ಟು ಅದಕ್ಕೆ ಮುಖವಾಡನ ಹಾಕಿ ರೆಡಿ ಮಾಡ್ಕೊಳ್ಬೋದು. ಇನ್ನು ಇದೇ ಕಳಸಕ್ಕೆ ನಾನು ಸೀರೆನ ಉಡಿಸ್ತೀನಿ ಅನ್ನೋರು ಆರಾಮ್ಸೆ ಸೀರೆ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡಿದ್ರೆ ಒಬ್ಬರ ಸಹಾಯದಿಂದ ಕಳಸ ಅಲ್ಗಾಡಬಾರ್ದು. ಯಾಕಂದರೆ ಕಳಸದ ಮೇಲ್ಗಡೆ ಕಾಯಿನ ಇಟ್ಟ ಮೇಲೆ ನೀವು ಸೀರೆನ ಉಡಿಸ್ತಿರ್ತೀರ ಅಲ್ವಾ, ಯಾವುದೇ ಕಾರಣಕ್ಕೂ ಆ ಒಂದು ಕಳಸ ಅಲ್ಗಾಡಬಾರ್ದು. ಆ ರೀತಿ ನಿಧಾನವಾಗಿ ನೀವು ಸೀರೆನ ಉಡಿಸಿದ್ರೆ ಅದನ್ನು ನೀವು ಟೈಟಾಗಿ ಅದು ಒಂದು ಬಿಂದಿಗೆ ಇದು ಬಾಯಿಗೆ ಕಟ್ಬಿಟ್ಟು ನೀವು ಅದ್ರ ಮೇಲೆ ನೀವು ಏನೆಲ್ಲ ರೆಡಿ ಮಾಡ್ಕೊಳ್ಬೋದು. ಇದು ಒಂದೇ ಕಳಸ ಇಡೋರಿಗೆ. ಇನ್ನು ಕೆಲವರು ಡೆಕೋರೇಷನ್ ಪರ್ಪಸ್ಗೋಸ್ಕರನೇ ಒಂದು ಕಳಸವನ್ನು ಇಡ್ತಾರೆ. ನೋಡಿ, ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಗ್ರೀನ್ ಕಲರ್ ಸ್ಯಾರಿನ ಉಡಿಸಿ ತಾಯಿನ ರೆಡಿ ಮಾಡಿದಾರಲ್ವ, ಅವ್ರೇನು ಮಾಡಿದ್ದಾರೆ, ಕೆಳಗಡೆ ಬಿಂದಿಗೆನ ಇಟ್ಟಿರ್ಬೋದು, ಅದ್ರ ಮೇಲೆ ಒಂದು ಚಂಬನ ಇಟ್ಟು ಅದ್ರ ಮೇಲೆ ಕಾಯಿನ ಇಟ್ಟು ಮುಖವಾಡನ ಹಾಕಿ ರೆಡಿ ಮಾಡಿರ್ಬೋದು, ಯಾಕಂದರೆ ಎತ್ತರವಾಗಿ ಕಾಣಿಸುತ್ತೆ ಅಂತ. ಅಥವಾ ಒಂದೇ ಬಿಂದಿಗೆ ಇಟ್ಟು ಅದಕ್ಕೆ ಅಲಂಕಾರನ ಮಾಡಿದ್ದಾರೆ ಅಂದರೆ ಅಲ್ಲಿ ಕಾಯಿ ಆ ಒಂದು ಬಿಂದಿಗೆಗೆ ನೀವು ನೀರನ್ನು ಬೇಕಾದ್ರೂ ತುಂಬಿಸ್ಬೋದು, ಬರೀ ನೀರನ್ನ ಬೇಕಾದ್ರೂ ತುಂಬಿಸ್ಬೋದು. ಅಥವಾ ನೀವೇನು ಮಾಡಬೇಕು, ರಾಗಿ, ಅಕ್ಕಿ ಅಥವಾ ಭತ್ತ, ಇಷ್ಟು ಯಾವುದಾದ್ರು ಧಾನ್ಯಗಳನ್ನ ಬೇಕಾದ್ರೆ ನೀವು ಆ ಬಿಂದಿಗೆ ಪೂರ್ತಿ ನೀವು ತುಂಬಿಸ್ಬಿಟ್ಟು ಅದಕ್ಕೆ ನೀವು ಕಾಯಿನ ಇಟ್ಟು ಅದಕ್ಕೆ ನೀವು ಮುಖವಾಡನ ಹಾಕಿ ಅಲಂಕಾರವನ್ನು ಮಾಡ್ಬೋದು. ಅದ್ರ ಕೆಳಗಡೆ ಇರುವಂಥ ದೈವಿಕ ಕಳಸಕ್ಕೆ ನೀವು ಅಕ್ಕಿನೂ ಕೂಡ ತುಂಬಿಸ್ಬೋದು ಅಥವಾ ನೀರನ್ನು ಕೂಡ ತುಂಬಿಸ್ಬೋದು. ಅಕ್ಕಿನ ತುಂಬಿಸೋರು ಏನಾಗುತ್ತೆ, ಅವರು 6 ವಿಶೇಷ ವಸ್ತುಗಳನ್ನ ಹಾಕ್ಬೋದು. ಏನಪ್ಪ ಅಂದರೆ ಒಂದು ಬಾದಾಮಿ, ಗೋಡಂಬಿ, ಗೋಮತಿ ಚಕ್ರ, ಕವಡೆ, ಕಮಲದ ಬೀಜ ಮತ್ತು ಲವಂಗ. ಈ 6 ವಸ್ತುಗಳನ್ನ 6-6 ಲೆಕ್ಕದಲ್ಲಿ ನೀವು ಆ ಒಂದು ಅಕ್ಕಿ ತುಂಬಿರುವಂಥ ಕಳಸಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಮಾವಿನ ಎಲೆನ ಬಂಚನ್ನ ಇಟ್ಟು ಅದ್ರ ಮೇಲೆ ಕಾಯಿನ ಇಟ್ಟು ದೈವಿಕ ಕಳಸವಾಗಿ ಪ್ರತಿಷ್ಠಾಪನೆ ಮಾಡ್ಬೋದು. ದೊಡ್ಡ ಬಿಂದಿಗೆ ಆಗಿರ್ಬೋದು ಅಥವಾ ಸಣ್ಣ ಕಳಸವಾರು ಆಗಿರ್ಬೋದು, ನೀವು ಧಾನ್ಯವನ್ನಾದರೂ ತುಂಬೋದು, ನೀರನ್ನಾದರೂ ತುಂಬೋದು. ನೀರನ್ನ ತಂದು ಇಡಬೇಕಾದ್ರೆ ಅಂದರೆ ಒಂದೇ ಬಿಂದಿಗೆನ ಪ್ರತಿಷ್ಠಾಪನೆ ಮಾಡೋರು ಸಾಧ್ಯ ಆದಷ್ಟು ನೀರು ಕಳಸವನ್ನೇ ಇಡಿ, ಅಥವಾ ಅಲಂಕಾರ ಪರ್ಪಸ್ಗೋಸ್ಕರ ಒಂದು ಕಳಸ ಕೆಳಗಡೆ ಒಂದು ದೈವಿಕ ಕಳಸವನ್ನು ಇಡ್ತಾ ಅನ್ನೋರು ಅಲಂಕಾರ ಪರ್ಪಸ್ಗೆ ಇರುವಂಥದ್ರಲ್ಲೂ ಧಾನ್ಯವನ್ನು ತುಂಬಿಸ್ಬೋದು ಅಥವಾ ನೀರನ್ನ ಬೇಕಾದ್ರೂ ತುಂಬಿಸ್ಬೋದು. ಅಥವಾ ದೈವಿಕ ಕೆಳಗಡೆ ಸಣ್ಣದಾದ ಪುಟ್ಟ ಕಳಸವನ್ನು ಇಡ್ತೀರಲ್ಲ, ಅದಕ್ಕೂ ಕೂಡ ನೀವು ಅಕ್ಕಿನ ತುಂಬಿಸಿ ಅದಕ್ಕೆ ಈ ಒಂದು ವಿಶೇಷವಾದ ವಸ್ತುಗಳನ್ನ ಹಾಕಿ ಕೂಡ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡ್ಬೋದು.
ಒಟ್ಟಾರೆ ಹೇಳೋದಾದರೆ ಹಬ್ಬಕ್ಕೆ ಕಳಸ ಎಷ್ಟು ಇಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಯಾವ ರೀತಿ ಇಡ್ತೀವಿ, ಕಳಸವನ್ನು ಮೀನ್ಸ್ ಯಾವ ರೀತಿ ದೈವಿಕವಾಗಿ ಅದನ್ನು ನಾವು ಕಳಸ ಪ್ರತಿಷ್ಠಾಪನೆ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ದಯವಿಟ್ಟು ನೀವು ಅಲಂಕಾರ ಮಾಡುವ ಒಂದು ಭರದಲ್ಲಿ ಕಳಸವನ್ನು ನೀವು ನಿರ್ಲಕ್ಷ್ಯ ಮಾಡಬೇಡಿ. ಕಳಸಕ್ಕೆ ಏನೆಲ್ಲ ಹಾಕಬೇಕು, ಮುಖ್ಯವಾಗಿ ಹಾಕಬೇಕಾದ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕಾಯಿನು, ಇದನ್ನು ಯಾವುದೋ ಕಾರಣಕ್ಕೂ ದಯವಿಟ್ಟು ಮಿಸ್ ಮಾಡಿ. ಮಿಕ್ಕಿದ್ದೆಲ್ಲ ಏನಾಗುತ್ತೆ ಅಂದರೆ ಆಪ್ಷನಲ್ ಆಗುತ್ತೆ. ಜಸ್ಟ್ ಅದೊಂದು ರೀತಿ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ವಸ್ತುಗಳಾಗುತ್ತೆ. ಬಟ್ ಆದರೆ ಕಳಸ ಒಂದು ದೈವಿಕವಾಗಿರಬೇಕು ಅಂದರೆ ಅದರಲ್ಲಿ ಅರಿಶಿನ, ಕುಂಕುಮ, ಗಂಧ, ಈ ಒಂದು ಅಕ್ಷತೆ, ಕಾಯಿನು, ಒಂದು ಹೂವು ಇದಿಷ್ಟು ಹಾಕಿ ಮಾವಿನ ಎಲೆ ಅಥವಾ ವೀಳ್ಯದೆಲೆಯನ್ನು ಜೋಡಿಸಿ ನೀವು ತೆಂಗಿನಕಾಯಿನ ಒಂದು ಅರಿಶಿನ ಮಾಡಿ ಅದರಲ್ಲಿ ನೀವು ಒಂದು ಕುಂಕುಮವನ್ನು ಹಚ್ಚಿ ಅದನ್ನು ಬೇಕಾದ್ರೆ ಡಿಸೈನಾಗಿ ನೀವು ರೆಡಿ ಮಾಡ್ಕೋಬೋದು. ತೆಂಗಿನಕಾಯಿನ ಮಾಡಿ ಅದನ್ನು ನೀವು ಒಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀರಲ್ಲ, ಅದು ತುಂಬ ತುಂಬ ಶ್ರೇಷ್ಠವಾದದ್ದು. ಸೊ ದಯವಿಟ್ಟು ಕಳಸವನ್ನು ನೀವು ಜೋಪಾನವಾಗಿ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇವಾಗ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂಥ ಮುಖ್ಯವಾದಂಥ ವಿಷಯನ ಮತ್ತೆ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.